ಈಗ ರೀ ಮಜ್ಜಿಗೆ ಸಾರು ಮಾಡೋದು ಹೇಳ್ತೀನಿ ನೋಡಿರಿ. ಈಗ ಪಾವು ಲೀಟ್ರ್ ಐತೆ ನೋಡ್ರಿ ಇದು ಮೊಸರು, ಅದ್ರ ಮಜ್ಜಿಗೆ ಕಟ್ಟಿ ಇಟ್ಟಿರಿ ಇದನ್ನ. ಈಗ 1 ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅರ್ಧ ಸ್ಪೂನು ಅರ್ಶಿನ ಪುಡಿ, 1 ಸ್ಪೂನ್ ಉಪ್ಪು, 1 ಸ್ಪೂನ್ ಪುಟಾಣಿ ಹಿಟ್ಟು. ಇದನ್ನ ಇಟ್ಟು ಇದ್ರಾಗ ಹಾಕ್ಬೇಕು ನೋಡ್ರಿ. ಮೊದ್ಲು ಈ ಮಜ್ಜಿಗೆದು ಐತಲ್ಲ ಕಟ್ಟಿದ ಮಜ್ಜಿಗೆ, ಅದ್ರಾಗ ಸುರ್ಬೇಕು ಹಿಟ್ಟಿನ. ಇಲ್ಲೇನು ಅದ್ರಾಗ ಹಸಿಮೆಣ್ಸಿನ್ಕಾಯಾಗ ಬೆಳ್ಳುಳ್ಳಿ ಹಾಕಿ ರುಬ್ಬೈತ್ರಿ ಅದನ್ನ. ಇಲ್ಲಿ ಏನು ಮಾಡೋದು, ಎಣ್ಣೆ ಒಂದೇ ಸ್ಪೂನ್ ಹಾಕೋ, ಭಾಳ ಹಾಕ್ಕೋಬಾರ್ದು ಇದು, ಅಂದಾಗ ರುಚಿ ಆಗುತ್ತೆ ಇದು. ಇದ್ರಾಗ ಸಾಸಿವೆ ಹಾಕಿ ನೋಡ್ರಿ ಒಗ್ಗರಣೆಗೆ. ಸಿಂಪಲ್ಲಾಗಿ ಮಜ್ಜಿಗೆ ಸಾರು ಮಾಡೋದು ಹೇಳ್ಕೊಡ್ತೀನಿ ನೋಡ್ರಿ. ಅವು ಸಾಸ್ವೆ ಚಟ್ಪಟ್ಟನ ಗ್ಯಾಸ್ ಬಂದ್ ಮಾಡಿ ಮಜ್ಜಿಗೆ ಸಾರಿನ್ಯಾಗ ಅದ್ರ ಸುರಿ ಬಿಡೋದು ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡಿದ್ರಿ. ಈಗ ತಳಗೆ ಇಳ್ತೀವಿ ನೋಡ್ರಿ. ಇಳೀವಿ ಅದ್ರಾಗ ಈ ಮಜ್ಜಿಗೆ ಸಾರು ಸುರ್ಬೇಕು ನೋಡ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಒಳಗೆ ಬೆಳ್ಳುಳ್ಳಿ ಹಾಕಿ ರುಬ್ಬೈತ್ರಿ. ಈಗ ಮಜ್ಜಿಗೆ ಸಾರು ತಯಾರಾತು ನೋಡಿ. ಹಿಂಗೆ ರೀ ಸಿಂಪಲ್ಲಾಗಿ ಮಜ್ಜಿಗೆ ಸಾರು ತಯಾರಾತು ನೋಡ್ರಿ. ಪಾವು ಲೀಟ್ರ್ ಮೊಸರು ರೀ, ಅದನ್ನು ಸಣ್ಣ ಕಟ್ಟದಿಟ್ಟಿರಿ ನೀರು ಹಾಕಿ. ಅದಕ್ಕೇನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನೊಳಗೆ ಬೆಳ್ಳುಳ್ಳಿ ಉಪ್ಪು ಹಾಕಿ ರುಬ್ಬಿ ಹಾಕೈತ್ರಿ. 1 ಸ್ಪೂನು ಉಪ್ಪು, ಅರ್ಧ ಸ್ಪೂನು ಅರ್ಶಿನ ಪುಡಿ, 1 ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, 1 ಸ್ಪೂನ್ ಪುಟಾಣಿ ಹಿಟ್ಟು, ಇಷ್ಟು ಅದ ಮಜ್ಜಿಗೆ ಹಾಕಿ ಕಲಸ್ಬೇಕು. ಸಾಸಿವೆ ಅಷ್ಟು ಒಗ್ಗರಣೆ ಕೊಡ್ಬೇಕು. ಮುಗೀತು ನೋಡ್ರಿ ಇಷ್ಟ.